ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಅಡುಗೆ ಮನೆಯಲ್ಲಿ ಈ ವಸ್ತು ಯಾವ ಕಾರಣಕ್ಕೂ ಕೂಡ ಖಾಲಿಯಾಗದೇ ಇರುವ ಹಾಗೆ ನೋಡ್ಕೊಳ್ಳಿ ಅಂತ. ಅದು ಯಾವ ವಸ್ತು ಅಂತ ಹೇಳ್ಕೊಂಡು ನಾನು ಒಂದೊಂದೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆ ವಸ್ತು ಖಾಲಿ ಆದರೆ ನಿಮಗೆ ಯಾವ ದೋಷ ಬರ್ತದೆ ಅಂತ ಹೇಳ್ಕೊಂಡು ಕೂಡ ಹೇಳಿಕೊಡ್ತೇನೆ. ಆದ ಕಾರಣಕ್ಕೆ ದಯವಿಟ್ಟು ನೀವು ವಿಡಿಯೋ ಕೊನೆ ತನಕ ನೋಡಿ. ಯಾಕಂತ ಹೇಳಿದರೆ, ಸಾಮಾನ್ಯವಾಗಿ ಪೂಜೆ ಮಾಡುವ ವಿಡಿಯೋ ಎಲ್ಲ ಎಲ್ಲರೂ ಕೂಡ ಹೇಳಿಕೊಡ್ತಾರೆ ನಿಮಗೆ ದೇವರ ಪೂಜೆ ಹೇಗೆ ಮಾಡಬೇಕು ಅಂತ. ಮತ್ತು ನಿಮ್ಮ ಸಂಪ್ರದಾಯದ ಪ್ರಕಾರ ಕೂಡ ಕೆಲವರದ್ದು ಮನೇಲಿ ಏನಂತ ಹೇಳಿದರೆ, ಅವರ ಮನೆಯಲ್ಲಿ ಸಂಪ್ರದಾಯ ಇರ್ತದಲ್ಲ, ಅದೇ ಸಂಪ್ರದಾಯದ ರೀತಿಯಲ್ಲೇ ಪೂಜೆ ಮಾಡಿಕೊಂಡು ಬರ್ತಾರೆ, ಆಯಿತಾ. ತುಂಬ ವರ್ಷದಿಂದ ಹಾಗೆ ಪೂಜೆ ಮಾಡ್ಕೊಂಡು ಬಂದು ಈಗ ನಾವು ಬೇರೆ ಹೇಳಿಕೊಟ್ರೆ ಉಂಟಲ್ಲ, ಪೂಜೆ ಮಾಡೋದ್ರ ಬಗ್ಗೆ ಹೇಳಿಕೊಟ್ರೆ ಅದು ನನಗೆ ಅಷ್ಟು ಸರಿ ಅಂತ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಸೃಷ್ಟಿ ಬಗ್ಗೆ ನೀವು ಯಾಕೆ ಹೇಳಿಲ್ಲ, ಸೃಷ್ಟಿ ಪೂಜೆ ನಾಗರ ಪೂಜೆ ಬಗ್ಗೆ ಯಾಕೆ ಹೇಳಿಲ್ಲ ಅಂತ ಹೇಳ್ಕೊಂಡು ಹೇಳಿದರು, ಆಯಿತಾ. ನಾನು ಅದನ್ನು ಯಾಕೆ ಹೇಳಿಲ್ಲ ಅಂತ ಹೇಳಿದರೆ, ಇಲ್ಲಿಯ ಕಡೆಯ ಶಾಸ್ತ್ರವೇ ಬೇರೆ, ಅಂದರೆ ನಿಮ್ಮ ಬೆಂಗಳೂರು ಅಥವಾ ಬೇರೆ ಕಡೆ ಶಾಸ್ತ್ರವೇ ಬೇರೆ, ನಮ್ಮ ಕರಾವಳಿಯ ಶಾಸ್ತ್ರವೇ ಬೇರೆ. ನಮ್ಮ ಕರಾವಳಿಯಲ್ಲಿ ಯಾವ ರೀತಿ ಅಂತ ಹೇಳಿದರೆ, ಯಾವ ಹೆಣ್ಣು ಮಕ್ಕಳು ಕೂಡ ನಾಗರ ಕಟ್ಟೆಗೆ ಹೋಗಿ ಅಥವಾ ನಾಗರ ಕಲ್ಲನ್ನು ಮುಟ್ಟಿ ಪೂಜೆ ಮಾಡುವುದಿಲ್ಲ. ಅವರು ಯಾವ ಜಾತಿಯ ಹೆಂಗಸರಾದರೂ ಕೂಡ, ಆಯಿತಾ. ಅದರಲ್ಲಿ ಆ ನಾಗರ ಕಲ್ಲು ಯಾರು ಕೂಡ ಹೆಣ್ಣು ಮಕ್ಕಳು ಮುಟ್ಟಿ ಪೂಜೆ ಮಾಡುವುದಿಲ್ಲ. ನಮ್ಮ ಕಡೆ ಯಾವ ಥರ ಅಂತ ಹೇಳಿದರೆ, ನಮಗೆ ನಾವು ನಾಗರ ಪಂಚಮಿ ಅಥವಾ ಸೃಷ್ಟಿ ಪೂಜೆ ಎಲ್ಲ ಮಾಡುವಾಗ ಉಂಟಲ್ಲ, ನಾವು ಮನೆಯಿಂದಲೇ ನಮಗೆ ಯಾವುದೆಲ್ಲ ದೇವರಿಗೆ ಐಟಮ್ ಬೇಕು ನೋಡಿ, ಅದನ್ನೆಲ್ಲ ಎಳ್ನೀರು ಅದು ಮತ್ತು ನಮ್ಮದು ಶಾಸ್ತ್ರ ಕೂಡ ಬೇರೆ ಉಂಟು. ಅಂದರೆ ಎಳ್ನೀರು ಮತ್ತು ಕೇತಿಗೆ ಹೂ, ಕೇದಿಗೆ ಹೂ ಅಂತ ಹೇಳಿದರೆ ಗೊತ್ತುಂಟಲ್ಲ, ಅದೊಂದು ಮುಳ್ಳು ಥರದ್ದು ಗಿಡ ಬರ್ತದೆ, ಅದರ ಮಧ್ಯದಲ್ಲಿ ಆರೆಂಜ್ ಕಲರ್ದು ಒಂದು ಹೂವು ಥರ ಬಿಡ್ತದೆ, ಅದು ಎಲೆ ಥರನೇ ಇರ್ತದೆ ನೋಡಲಿಕ್ಕೆ, ಅದು ತುಂಬ ಘಮ ಘಮ, ಅದು ನಾಗರಿಗೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ಪ್ರತಿಯೊಬ್ಬರು ಕೂಡ, ಆಯಿತಾ, ಕೆಂದಳೆ ಬೊಂಡ ಅಂತ ಹೇಳಿದರೆ ಕೇಸರಿ ಬಣ್ಣದ ಎಳನೀರು, ಇದು ಎಳನೀರು ಜೊತೆಗೆ ಕೇದಿಗೆ ಹೂವು ಜೊತೆಗೆ ನಾಗನಿಗೆ ಇಷ್ಟವಾದ ವಸ್ತು ಮತ್ತು ಪಂಚಾಮೃತ ಎಲ್ಲ ಮಾಡಲಿಕ್ಕೆ ಇರ್ತದಲ್ವ, ಅದನ್ನೆಲ್ಲ ನಾವು ಮನೆಯಿಂದಲೇ ತಗೊಂಡು ಹೋಗ್ತೇವೆ. ಅಲ್ಲಿ ಪುರೋಹಿತರು ಇರ್ತಾರೆ ನೋಡಿ, ನಾಗನ ಕಟ್ಟೆಯಲ್ಲೇ, ಕಟ್ಟೆ ದೇವಸ್ಥಾನ ಅಂತ ಹೇಳ್ಕೊಂಡು ಇರುವುದಿಲ್ಲ ನಮ್ಮ ಕಡೆ ಎಲ್ಲ, ನಾಗನ ಕಟ್ಟೆ ಅಂತ ಹೇಳ್ಕೊಂಡು ಇರ್ತದೆ. ಒಬ್ಬೊಬ್ಬರಿಗೆ ಒಬ್ಬೊಬ್ಬ ಅಂದರೆ ಒಂದೊಂದು ಕುಟುಂಬಕ್ಕೆ ಒಂದೊಂದು ಮೂಲ ಅಂತ ಹೇಳ್ಕೊಂಡು ಇರ್ತದೆ ನಾಗ, ಆಯಿತಾ. ಒಂದೊಂದು ಕುಟುಂಬಕ್ಕೆ ಒಂದು ಮೂಲ ಅಂತ ಇರ್ತದೆ, ಒಂದು ಊರಲ್ಲಿ ಒಂದು ನಾಗನ ಕಟ್ಟೆ ಅಂತ ಹೇಳ್ಕೊಂಡು ಇರ್ತದೆ. ಅಂತಹ ಕಟ್ಟೆಗೆ ಹೋಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ತಗೊಂಡು ಹೋಗಿದ ಐಟಮನ್ನು ಪುರೋಹಿತರಿಗೆ ಕೊಟ್ಟರೆ ಅವರು ಪೂಜೆ ಮಾಡಿ, ಅದರ ಪೂಜೆ ಮಾಡಿದ ನಂತರ ನಮಗೆ ಅದ್ರದ್ದು ಮಾಮೂಲಿ ನಾವು ದೇವಸ್ಥಾನಕ್ಕೆ ಹೋಗಿ ಯಾವ ಥರ ಹಣ್ಣು ಕಾಯಿ ವಾಪಸ್ ತೊಗೊಂಬರ್ತೇವೆ ನೋಡಿ ಮನೆಗೆ, ಅದೇ ರೀತಿಯಲ್ಲಿ ನಾವು ತೊಗೊಂಬರ್ತೇವೆ. ಬಿಟ್ಟರೆ ನಮ್ಮ ಕಡೆ ಯಾವ ಹೆಣ್ಣು ಮಕ್ಕಳು ಕೂಡ ನಾಗನ ಕಟ್ಟೆಯನ್ನು ಮುಟ್ಟಿ, ನಾಗರ ಕಲ್ಲನ್ನು ಮುಟ್ಟಿ, ನಾಗರ ದೇವರನ್ನು ಮುಟ್ಟಿ ಎಲ್ಲ ಪೂಜೆ ಮಾಡುವ ಪದ್ಧತಿಯೇ ಇಲ್ಲ ನಮ್ಮ ಕಡೆ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನಾವು ಬೆಂಗಳೂರಲ್ಲಿ ಇದ್ದರೂ ಕೂಡ, ಆಯಿತಾ, ನಾನು ಬೆಂಗಳೂರಲ್ಲಿ ಇದ್ದರೂ ಕೂಡ ನಾನು ಯಾವ ನಾಗನ ಕಲ್ಲನ್ನು, ನಾನು ಬಂದು ಇಲ್ಲಿ ಬೆಂಗಳೂರಿಗೆ ಬಂದು 16 ವರ್ಷ ಆಯಿತು. 16 ವರ್ಷದಿಂದ ಕೂಡ ಯಾರೇ ಹೇಳಿದರೂ ಕೂಡ ನಾನು ಇದುವರೆಗೂ, ಆಯಿತಾ, ನಾನಾಗಲಿ ನನ್ನ ಮಗಳಿಗಾಗಲಿ ನಾನು ನಾಗನ ಕಟ್ಟೆಯಲ್ಲಿ ನಾಗನ ಕಲ್ಲನ್ನು ಇಷ್ಟು ತನಕ ನಾವು ಮುಟ್ಟಿ ಪೂಜೆ ಮಾಡಲಿಲ್ಲ. ನಮಗೆ ಸ್ವಲ್ಪ ಭಯ ಉಂಟು, ಅಂದರೆ ನಾವು ಅಲ್ಲಿನವರು, ನಮ್ಮದು ಬೆಂಗಳೂರಲ್ಲಿ ಇದ್ದರೂ ಕೂಡ ನಮ್ಮ ಅಲ್ಲಿಯ ಪದ್ಧತಿಯನ್ನು ನಾವು ಆಚರಣೆ ಮಾಡ್ತೇವೆ, ಆಯಿತಾ. ನಾವು ಪುರೋಹಿತರ ಹತ್ರನೇ ಕೊಟ್ಟು ಪೂಜೆ ಮಾಡ್ತಾ ಇದ್ವಿ ಬಿಟ್ಟರೆ ನಾವು ಪೂಜೆ ಮಾಡ್ತಾ ಇರಲಿಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಕೂಡ ಮಾಡುವುದಿಲ್ಲ, ನಾವೇ ಮುಟ್ಟಿ ಪೂಜೆ ಮಾಡೋದೆಲ್ಲ ಶಾಸ್ತ್ರ ಇಲ್ಲ ನಮಗೆ. ಆ ಕಾರಣಕ್ಕೆ ನಾನು ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಅಂದರೆ ನಾವು ಮಾಡದೇ ಇದ್ದ ಕೂಡಲೇ ನಿಮಗೆ ಮಾಡಿ ಅಂತ ಹೇಳ್ಕೊಂಡು ಹೇಳೋದು ತಪ್ಪಲ್ವಾ? ಆ ಕಾರಣದಿಂದ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಕೆಲವೊಬ್ಬರು ಕಮೆಂಟ್ ಮಾಡಿದ್ರಲ್ಲ, ಆ ಕಾರಣದಿಂದ ಹೇಳಿದ್ದು. ನಾನು ಇವಾಗ ಅಡುಗೆ ಮನೆಯಲ್ಲಿ ಯಾವ ವಸ್ತು ಖಾಲಿ ಆಗಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಫಸ್ಟು ಆಯಿತಾ, ನಿಮ್ಮ ಮನೆಯಲ್ಲಿ ಯಾವ ವಸ್ತು ಖಾಲಿ ಆಗಬಾರ್ದು ಅಂತ ಹೇಳಿದರೆ ಹಿಟ್ಟಿನ ಡಬ್ಬ. ಅದು ನಿಮ್ಮದು ಗೋಧಿ ಹಿಟ್ಟು ಆಗಿರಬಹುದು, ರಾಗಿ ಹಿಟ್ಟು ಆಗಿರ್ಬೋದು, ಅಥವಾ ಯಾವುದೇ ಹಿಟ್ಟನ್ನು ನೀವು ಉಪಯೋಗಿಸಿದರೆ ಯಾವ ಹಿಟ್ಟು ಕೂಡ ಆಗಿರ್ಬೋದು. ನೀವೇನು ಮಾಡಬೇಕು ಅಂತ ಹೇಳಿದರೆ, ನಾವು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಏನು ಮಾಡ್ತೇವೆ ಅಂತ ಹೇಳಿದರೆ, ತಿಂಗಳ ದಿನಸಿ ತಗೊಬರುವಾಗ ಇದು ಐಟಮ್ ಎಲ್ಲ ಅಂದರೆ ಒಂದು ಡಬ್ಬಿಯಲ್ಲಿ, ದೊಡ್ಡ ಡಬ್ಬಿಯಲ್ಲಿ ದೊಡ್ಡ ಹಿಟ್ಟನ್ನು ತುಂಬಿರ್ತೇವೆ, ಅಂದರೆ ಕೆಜಿ ಗಟ್ಟಲೆ ಹಿಟ್ಟನ್ನು ತುಂಬಿರ್ತೇವೆ. ಮತ್ತೊಂದು ಪುಟ್ಟ ಒಂದು ಎಕ್ಸ್ಟ್ರಾ ಅಂದರೆ ದಿನ ಯೂಸ್ ಮಾಡಲಿಕ್ಕೆ ಅಂತ ಹೇಳ್ಕೊಂಡು ಒಂದು ಪುಟ್ಟ ಡಬ್ಬಿಯಲ್ಲಿ ಹಿಟ್ಟುಗಳನ್ನೆಲ್ಲ ಹಾಕಿರ್ತೇವಲ್ಲ, ಅದನ್ನ ನಾವೇನು ಮಾಡ್ತೀವಿ, ಅದು ಫುಲ್ ಕ್ಲೀನ್ ಇದು ಖಾಲಿ ಆದ ನಂತರನೇ ಅದನ್ನು ಒರೆಸಿ, ಆ ಬಾಟ್ಲನ್ನು ಒರೆಸಿ ಆಮೇಲೆ ಉಳಿದಿದ್ದು ಹಿಟ್ಟನ್ನು ಅದಕ್ಕೆ ತುಂಬ್ತೇವೆ. ಹಾಗೆ ಮಾಡಲಿಕ್ಕಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಹಿಟ್ಟಿನ ಭರಣಿ ಉಂಟಲ್ಲ, ಯಾವತ್ತೂ ಕೂಡ ಇದು ಖಾಲಿ ಆಗಬಾರ್ದು. ಒಂದು 2-3 ಸ್ಪೂನ್ ಹಿಟ್ಟು ಇದೆ ಅಂತ ಹೇಳ್ಕೊಂಡು ಆದಾಗನೇ ನೀವು ವಾಪಸ್ ಹಿಟ್ಟು ಅಂದರೆ ನಿಮ್ಮದು ಒಳಗೆ ಇಟ್ಟಿರ್ತೀರ ನೋಡಿ, ಆ ಹಿಟ್ಟನ್ನು ಇದಕ್ಕೆ ಹಾಕಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಈ ಥರ ತಪ್ಪು ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ ಹಣ ಕಳೆದುಕೊಳ್ಳುವ ಸಾಧ್ಯತೆ ಜಾಸ್ತಿ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಯಾರಿಗಾದರೂ ಹಣ ಕೊಟ್ಟಿರ್ತೀರ, ಅದು ಹಣ ವಾಪಸ್ ಬರದೇ ಇರ್ಬೋದು, ಮತ್ತು ಗೌರವ ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮಗೆ ಹೋಗುವಾಗ ನಿಮಗೆ ಯಾರಾದರೂ, ನೀವು ರೋಡಲ್ಲಿ ಹೋಗುವಾಗ ನಿಮ್ಮನ್ನು ನೋಡಿಕೊಂಡು ಯಾರಾದರೂ ಒಂದು ಮಾತಾಡ್ಸೋದು, ನಗಾಡೋದು ಅದೆಲ್ಲ ಮಾಡ್ತಾ ಇರ್ತಾರೆ ಆಯಿತಾ. ನೀವೇನು ಮಾಡ್ತೀರ ಅಂತ ಹೇಳಿದರೆ ಈ ಥರ ಮಾಡಿದರೆ ಉಂಟಲ್ಲ, ನಿಮಗೆ ಅದು ಗೌರವ ಕಡಿಮೆ ಆಗ್ತದೆ. ನಿಮ್ಮ ಹತ್ರ ಮಾತಾಡುವವರು ಕೂಡ ಮಾತು ಬಿಡ್ತಾರೆ, ನಿಮಗೆ ಮರ್ಯಾದೆ ಕೊಡೋದು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನಿಮಗೆ ಈ ಥರದ್ದು ಸಮಸ್ಯೆ ಬರಬಾರ್ದು ಅಂತ ಹೇಳ್ಕೊಂಡಾದರೆ, ಗಂಡಸರು ಯಾರು ಅಡುಗೆ ಮನೆಗೆ ಬರುವುದಿಲ್ಲಲ್ಲ, ಹೆಣ್ಣು ಮಕ್ಕಳು ದಯವಿಟ್ಟು ಆಯಿತಾ, ನಿಮ್ಮ ಗಂಡನಿಗೆ ಹೆಚ್ಚು ಗೌರವ ಸಿಗಬೇಕು, ನಿಮ್ಮ ಮನೆಯಲ್ಲಿ ಯಾರಿಗೂ ಹಣಕಾಸಿನ ತೊಂದರೆ ಆಗಬಾರ್ದು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ದಯವಿಟ್ಟು ಹಿಟ್ಟಿನ ಡಬ್ಬ ಖಾಲಿ ಆಗದೆ ಇರುವ ಹಾಗೆ ನೋಡ್ಕೊಳ್ಳಿ. ಇವಾಗ ಎರಡನೇ ವಸ್ತು ಅಡುಗೆ ಮನೆಯಲ್ಲಿ ಯಾವುದು ಖಾಲಿ ಆಗಬಾರ್ದು ಅಂತ ಹೇಳಿದ್ರೆ ಅರಶಿನ ಪುಡಿ ಆಯಿತಾ. ಅರಶಿನ ಪೌಡ್ರು ಕೂಡ ಖಾಲಿ ಆಗಬಾರ್ದು. ಅರಶಿನ ಪೌಡ್ರು ಖಾಲಿ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗುರುದೋಷ ಬರ್ತದೆ. ನಿಮಗೆ ಮಾತ್ರ, ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಗುರುದೋಷ ಬರ್ತದೆ. ಆ ಗುರುದೋಷ ಬಂದರೆ ಎಲ್ಲರೂ ಹೇಳ್ತಾರೆ ನೋಡಿ, ಜಾತಕದಲ್ಲಿ ಗುರುಬಲ ಬಂದರೆ ನಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ನೀವು ಅರಶಿನ ಪುಡಿ ಖಾಲಿ ಮಾಡ್ಕೊಂಡು ಕೂತ್ಕೊಂಡ್ರೆ ಉಂಟಲ್ಲ, ಗುರುದೋಷ ಬರ್ತದೆ. ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ವೃತ್ತಿಯಲ್ಲಿ ಹಿನ್ನಡೆ ಆಗ್ತದೆ. ನೀವು ಎಂಥ ಕೆಲಸ ಮಾಡ್ತೀರ ನೋಡಿ, ಆ ಕೆಲಸದಲ್ಲಿ ಹಿನ್ನಡೆ ಆಗ್ತದೆ. ಬಿಸ್ನೆಸ್ ಮಾಡ್ತಾ ಇರಿ ಅಥವಾ ನೀವು ಬೇರೆಯವರ ಹತ್ರ ಕೆಲಸಕ್ಕೆ ಹೋಗ್ತಾ ಇರಿ, ಅಂದರೆ ತಿಂಗಳ ಸಂಬಳಿಗೆ ಕೆಲಸಕ್ಕೆ ಹೋಗ್ತಾ ಇರಿ, ಕೆಲಸದಿಂದ ತೆಗೆದು ಹಾಕುವ ಚಾನ್ಸಸ್ ಇರ್ತದೆ. ಅಥವಾ ನಿಮಗೆ ಏನಾದರೂ ಒಂದು ತೊಂದರೆ, ಆ ಜಾಗದಲ್ಲಿ ತೊಂದರೆ ಆಗಿ ನೀವೇ ಕೆಲಸ ಬಿಡುವಂತಹ ಸಮಸ್ಯೆ ಬರ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಆಗಾಗ, ಅಂದರೆ ನೀವು ಶುಭ ಕಾರ್ಯಕ್ಕೆ ಅಂತ ಹೇಳ್ಕೊಂಡು ಡೇಟ್ ಇಡ್ತೀರಾ, ಆ ಡೇಟ್ ಅಂದರೆ ಆ ಟೈಮಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿ ಅದು ನಿಂತು ಹೋಗೋದು, ಆ ಥರದ್ದೆಲ್ಲ ಸಮಸ್ಯೆ ಬರ್ತದೆ. ಆ ಕಾರಣದಿಂದ ಹೆಣ್ಣು ಮಕ್ಕಳೇ ಅಡುಗೆ ಮನೆಯಲ್ಲಿ ಅರಿಶಿನ ಪುಡಿ ಖಾಲಿ ಆಗದೇ ಇರುವ ಹಾಗೆ ನೋಡ್ಕೊಳ್ಳಿ. ಒಂದು 2-3 ಸ್ಪೂನ್ ಉಂಟು ಅಂತ ಹೇಳಿದಾಗ ನೀವೇನು ಮಾಡಿ ಅಂತ ಹೇಳಿದ್ರೆ ತಂದು ಪುನಃ ಆ ಡಬ್ಬಿಯನ್ನು ತುಂಬಿ ಇಡಿ. ಮತ್ತು ನೆನಪಲ್ಲಿ ಇಟ್ಕೊಳ್ಬೇಕಾದ ವಿಷಯ ಏನಂತ ಹೇಳಿದರೆ, ಅರಶಿನ ಪುಡಿ ಯಾರಿಗೂ ಕೂಡ ನೀವು ಸಾಲ ಕೊಡಬಾರ್ದು, ಅಥವಾ ಅರಶಿನ ಪುಡಿಯನ್ನು ನೀವು ಯಾರ ಜೊತೆಗೂ ಕೂಡ ಸಾಲ ತೆಗೆದುಕೊಳ್ಬಾರ್ದು, ಆಯಿತಾ? ನೆನಪಿಟ್ಕೊಳ್ಳಿ, ಯಾರು ಕೂಡ ಅರಶಿನ ಪುಡಿ ಯಾರ ಬಳಿ ಸಾಲ ತಗೊಳ್ಬೇಡಿ, ಅರಶಿನ ಪುಡಿಯನ್ನು ಸಾಲ ಕೊಡಲೂಬೇಡಿ. ನಿಮಗೆ ಗುರುದೋಷ ಬರ್ತದೆ ಈ ಥರ ಮಾಡಿದರೆ. ನಿಮ್ಮ ಮನೆಯಲ್ಲಿ ಹಣ ಸಂಪತ್ತು ನೀವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಿಲ್ಲುವುದಿಲ್ಲ. ಇವಾಗ ಮೂರನೇ ವಸ್ತು ಯಾವುದು ಖಾಲಿ ಆಗದೇ ಇರುವ ಹಾಗೆ ನೋಡ್ಕೊಳ್ಬೇಕು ಅಂತ ಹೇಳಿದ್ರೆ ಅಕ್ಕಿಯ ಡಬ್ಬಿ, ಆಯಿತಾ? ಅಕ್ಕಿಯ ಡಬ್ಬಿ ಖಾಲಿ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಶುಕ್ರ ದೋಷ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಮ್ಮ ಸಂಪತ್ತಿಗೆ ಅಧಿಪತಿ ಯಾರಂತ ಹೇಳಿದ್ರೆ ಶುಕ್ರಗ್ರಹ, ಆಯಿತಾ? ಶುಕ್ರಗ್ರಹ ಚೆನ್ನಾಗಿದ್ರೆ ನಮಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಶುಕ್ರನ ಆಶೀರ್ವಾದ ಇದ್ರೆ ಉಂಟಲ್ಲ, ನಾವು ಮೇಲೆ ಬರ್ತೇವೆ, ಅಂದರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ನಾವೇನು ಮಾಡಬೇಕು ಅಂತ ಹೇಳಿದರೆ ಯಾವತ್ತೂ ಕೂಡ ಮನೆಯಲ್ಲಿ ಅಕ್ಕಿ ಖಾಲಿ ಆಗದ ಹಾಗೆ ನೋಡ್ಕೊಳ್ಳಿ. ಅಕ್ಕಿ ಖಾಲಿ ಆಗಬಾರ್ದು. ಅಕ್ಕಿ ಖಾಲಿ ಆದರೆ ನಿಮಗೆ ಶುಕ್ರನ ದೋಷ ಬರ್ತದೆ. ಜೊತೆಗೆ ನಿಮಗೆ ಎಂತಾಗ್ತದೆ ಅಂತ ಹೇಳಿದರೆ ಗಂಡ ಹೆಂಡತಿಯ ಮಧ್ಯೆ ಕಲಹ ಕೂಡ ಆಗ್ತದೆ, ಜಗಳ ಹೇಳ್ತಾರೆ ನೋಡಿ, ಅದು ಕೂಡ ಆಗ್ತದೆ. ಜೊತೆಗೆ ಶುಕ್ರ ದೋಷ ಕೂಡ ಬರ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ ಅಕ್ಕಿ ಕೂಡ ಹಾಗೆ, ನಾವು ಹಿಟ್ಟಿನ ಡಬ್ಬಿ ಹೇಗೆ ನೋಡಿ ಇಟ್ಟಿರ್ತೇವೆ ಅದೇ ರೀತಿಯಲ್ಲಿ ಅಕ್ಕಿ ಕೂಡ ಹಾಗೆ, ಅದು ಖಾಲಿ ಆಗೋ ತನಕ ಕಾದು ಕೂತ್ಕೊಂಡು ಆಮೇಲೆ ಅಕ್ಕಿಯನ್ನು ತುಂಬಿಸ್ತೇವೆ. ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಒಂದು ಲೋಟ ಅಕ್ಕಿ ಇದೆ ಅಂತ ಹೇಳ್ಕೊಂಡು ಆಗುವಾಗನೇ ಪುನಃ ಹೊಸ ಅಕ್ಕಿಯನ್ನು ತುಂಬಿಸಿ ಫುಲ್ ಖಾಲಿ ಆಗುವ ಹಾಗೆ ನೋಡ್ಕೊಳ್ಬೇಡಿ. ಇವಾಗ ನಾಲ್ಕನೇ ವಸ್ತು ಯಾವುದು ಅಂತ ಹೇಳಿದರೆ ಉಪ್ಪು. ಉಪ್ಪು ಕೂಡ ಹಾಗೆ ಖಾಲಿ ಆಗಿದೆ ಅಂತ ಹೇಳ್ಕೊಂಡು ನಿಮ್ಮ ಬಾಯಿ ಬಿಟ್ಟು ಕೂಡ ಹೇಳಲಿಕ್ಕಿಲ್ಲ. ಯಾರು ಕೂಡ ನಮ್ಮ ಮನೆಯಲ್ಲಿ ಉಪ್ಪು ಖಾಲಿಯಾಗಿದೆ, ಉಪ್ಪು ತನ್ನಿ ಅಂತ ಹೇಳ್ಕೊಂಡು ಹೇಳಲಿಕ್ಕಿಲ್ಲ, ಆಯಿತಾ? ಉಪ್ಪು ಇದು ಖಾಲಿ ಆಗದೇ ಇರುವ ಹಾಗೆ ಹೆಣ್ಣು ಮಕ್ಕಳು ನೋಡ್ಕೋಬೇಕು. ಒಂದು ತರುವಾಗನೇ ಒಂದು 2 ಪ್ಯಾಕೆಟ್ ತಗೊಬಂದು ಇಟ್ಕೊಂಡ್ರು ಕೂಡ ಪರವಾಗಿಲ್ಲ, ಆದರೆ ಉಪ್ಪು ಸದಾ ನಿಮ್ಮ ಮನೆಯಲ್ಲಿ ಇರಲೇಬೇಕು. ಉಪ್ಪು ಖಾಲಿ ಆದರೆ ನಿಮಗೆ ಯಾವ ದೋಷ ಬರ್ತದೆ ಅಂತ ಹೇಳಿದರೆ ರಾಹು ದೋಷ ಬರ್ತದೆ, ಆಯಿತಾ? ರಾಹು ದೋಷ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತುಂಟಲ್ಲ, ಕೆಟ್ಟ ದೋಷ ಅದು, ಆಯಿತಾ? ಸಾಲಗಾರನನ್ನಾಗಿ ಮಾಡ್ತದೆ, ನಮ್ಮ ಮನೆಯಲ್ಲಿ ಕಷ್ಟ ಬರುವ ಹಾಗೆ ಮಾಡ್ತದೆ, ಮನಸ್ಸಿಗೆ ನೆಮ್ಮದಿ ಇಲ್ದಿದ್ದ ಹಾಗೆ ಮಾಡ್ತದೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ ನಮ್ಮ ಮಾನಸಿಕ ನೆಮ್ಮದಿ ಕೂಡ ಕಳೆದುಕೊಳ್ಳುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ ನೀವು ಉಪ್ಪನ್ನುಂಟಲ್ಲ ಯಾವ ಕಾರಣಕ್ಕೂ ಕೂಡ ಖಾಲಿ ಆಗದೇ ಇರುವ ಹಾಗೆ ನೋಡ್ಕೊಳ್ಳಿ. ಅದು ಪುಡಿ ಉಪ್ಪಾದರೂ ಅಷ್ಟೇ, ಕಲ್ಲುಪ್ಪು ಆದರೂ ಅಷ್ಟೇ. ನೀವು ಕಲ್ಲುಪ್ಪು ತರುವುದಿಲ್ಲ, ಬರೇ ಪುಡಿ ಉಪ್ಪು ಮಾತ್ರ ಅಡುಗೆಗೆ ಯೂಸ್ ಮಾಡ್ತೀರ ಅಂದರೆ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕಲ್ಲುಪ್ಪು ಹಾಕಲಿಕ್ಕೆ ಗೊತ್ತಾಗೋದಿಲ್ಲ, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಡುಗೆಗೆ ಅಂತ ಗೊತ್ತಿರುವುದಿಲ್ಲ. ಪೌಡ್ರ್ ಉಪ್ಪಾದರೆ ಆರಾಮಾಗಿ ಹಾಕ್ತಾರೆ. ಆ ಕಾರಣದಿಂದ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಲ್ಲುಪ್ಪು ತರೋದೇ ಇಲ್ಲ ಮನೆಗೆ, ಆಯಿತಾ? ಬರೇ ಪುಡಿ ಉಪ್ಪು ಅಂದರೆ ಪೌಡ್ರ್ ಉಪ್ಪು ಮಾತ್ರ ತಗೊಬರ್ತಾರೆ. ನೀವು ಹೀಗೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಯಾವತ್ತೂ ಒಂದು ಭರಣಿಯಲ್ಲಿ, ಆಯಿತಾ, ಇದು ಉಪ್ಪನ್ನು ಕೂಡ ಹಾಗೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಅಥವಾ ನೀವು ಉಪ್ಪನ್ನು ತಗೊಬಂದಿರ ನೋಡಿ ಪ್ಯಾಕೆಟ್, ಅದರಲ್ಲೇ ಹಾಗೆ ಓಪನ್ ಮಾಡಿದ ನಂತರ ಹಾಗೆ ಬಿಡಲಿಕ್ಕಿಲ್ಲ. ನೀವು ಏನು ಮಾಡಬೇಕು ಅಂತ ಹೇಳಿದರೆ ಯಾವುದಾದ್ರೂ ಒಂದು ಭರಣಿಗೆ, ಆಯಿತಾ, ಪಿಂಗಾಣಿದು ಭರಣಿ ಬರ್ತಲ್ಲ ಅದರಲ್ಲಿ ಹಾಕಿಡಬೇಕು, ಅಥವಾ ಗಾಜಿನ ಬಾಟಲ್ ಬರ್ತಲ್ಲ ಅದರಲ್ಲಿ ಹಾಕಿಡಬೇಕು. ಉಪ್ಪನ್ನು ಪ್ಲಾಸ್ಟಿಕ್ಕಲ್ಲಿ ಹಾಕಿದರೆ ಕೂಡ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಉಪ್ಪನ್ನು ಭರಣಿ ಅಥವಾ ಗಾಜಿನ ಪಾತ್ರೆಯಲ್ಲೇ ಹಾಕಿಡಬೇಕು, ಪ್ಯಾಕೆಟಲ್ಲಿ ಹಾಗೆ ಇಡಲಿಕ್ಕೆ ಹೋಗಬೇಡಿ. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದರೆ ಕಲ್ಲುಪ್ಪು ಎಲ್ಲರ ಮನೆಯಲ್ಲಿ ಕೂಡ ಇರಲೇಬೇಕು. ನೀವು ಉಪಯೋಗಿಸಿ ಉಪಯೋಗಿಸ್ತೀರಿ, ಆದರೆ ಕಲ್ಲುಪ್ಪು ಮಾತ್ರ ಎಲ್ಲರ ಮನೆಯಲ್ಲಿ ಇರಲೇಬೇಕು. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದರೆ ಉಪ್ಪನ್ನು ಸಾಲ ತಗೊಳ್ಳಿಕ್ಕೂ ಇಲ್ಲ, ಸಾಲ ಕೊಡಲಿಕ್ಕೂ ಇಲ್ಲ. ಯಾರು ಬಂದು ಉಪ್ಪು ಕೊಡಿ ಅಂತ ಹೇಳಿದ್ರೆ ಕೇಳಿದರೆ ಸಾಲ ಕೊಡಲಿಕ್ಕೆ ಹೋಗಬೇಡಿ. ಹಾಗೆ ನೀವು ಕೂಡ ಉಪ್ಪನ್ನು ಸಾಲ ತಗೊಳ್ಳಿಕ್ಕೆ ಹೋಗಬೇಡಿ.
ಇವಾಗ ಐದನೇದು ಏನಂತ ಹೇಳಿದರೆ, ಎಣ್ಣೆ ಕೂಡ ಖಾಲಿ ಆಗದಿದ್ದ ಹಾಗೆ ನೋಡ್ಕೋಬೇಕು. ಅದರಲ್ಲೂ ಕೂಡ ನೀವು ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾ ಇರುವವರಾಗಿದ್ದರೆ ಅಥವಾ ದೇವರಿಗೆ ಎಳ್ಳೆಣ್ಣೆ ಬಳಸುವವರಾಗಿದ್ದರೆ, ದೇವರಿಗೆ ಮಾತ್ರ ಅಲ್ಲ, ಎಳ್ಳೆಣ್ಣೆ ತಲೆಗೆ ಕೂಡ ಉಪಯೋಗಿಸಿದರೆ ತುಂಬ ಒಳ್ಳೆಯದು. ಅಂದರೆ ನಿಮಗೆ ಗ್ರಹಚಾರ ಸಾಡೆ ಸಾತೆಲ್ಲ ಇರುವಾಗ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಕೂದಲು ಉಂಟಲ್ಲ ಕಳೆ ಹೋಗ್ತದೆ. ಅಂದರೆ ನಿಮ್ಮ ಕೂದಲು ನೋಡಲಿಕ್ಕೆ ಪೊರಕೆ ಥರ ಆಗಿರ್ತದೆ, ಕಡ್ಡಿ ಥರ ಆಗ್ತಿರ್ತದೆ, ಏನು ಕೂಡ ಬಲ ಇರುವುದಿಲ್ಲ. ಅದನ್ನು ನೋಡುವಾಗ ಅದು ಒರಿಜಿನಲ್ ಕೂದಲು ಥರನೇ ಇರುವುದಿಲ್ಲ, ಒಂಥರ ಚೌರಿ ಕೂದಲು ಥರ ಆಗಿರ್ತದಲ್ಲ. ಅಂಥವರು ತಲೆಗೆ ಎಳ್ಳೆಣ್ಣೆ ಹಾಕಿ ನೋಡಿ, ಆವಾಗ ನೋಡಿ ನಿಮ್ಮ ಕೂದಲು ಎಷ್ಟು ಚಂದ ಆಗ್ತದೆ ಅಂತ ಹೇಳ್ಕೊಂಡು ಬೇಕಾದರೆ ಒಂದು ಸಲ ಟ್ರೈ ಮಾಡಿ. ಅಂದರೆ ನಿಮಗೆ ಕೂದಲು ತುಂಬ ಡ್ರೈ ಆಗ್ತಾ ಉಂಟು, ಕೂದಲು ಅದು ನಿಮಗೆ ಕೂದಲು ಫ್ರೀ ಬಿಡಬೇಕು ಅಂತ ಹೇಳ್ಕೊಂಡು ಇಷ್ಟ, ಆದರೆ ನಿಮಗೆ ಕೂದಲು ಫ್ರೀ ಬಿಡಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅದು ನೋಡಲಿಕ್ಕೆ ಕಳೆಯೇ ಇರುವುದಿಲ್ಲ, ಚಂದನೇ ಇರುವುದಿಲ್ಲ. ಆ ಥರ ಎಲ್ಲ ಸಮಸ್ಯೆ ಉಂಟು ಅಂದರೆ ಎಳ್ಳೆಣ್ಣೆ ಒಂದು ಸಲ ತಲೆಗೆ ಹಚ್ಚಿ ನೋಡಿ, ಕಂಟಿನ್ಯೂ ಒಂದು ತಿಂಗಳು ಹಚ್ಚಿ ನೋಡಿ, ಆಮೇಲೆ ನಿಮಗೆ ಕೂದಲಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತದಲ್ವ. ಅದ ನಂತರ ನೀವು ಕಂಟಿನ್ಯೂ ಆಗಿ ಇದು ಎಳ್ಳೆಣ್ಣೆಯನ್ನೇ ಹಾಕೊಂಡು ಹೋಗ್ತೀರಾ, ಕೊಬ್ಬರಿ ಎಣ್ಣೆ ಹಾಕೋದಿಲ್ಲ. ಕೊಬ್ಬರಿ ಎಣ್ಣೆ ಹಾಕಿದರೆ ಜಾಸ್ತಿ ಜನರಿಗೆ ಕೂದಲು ಡ್ರೈ ಆಗ್ತದೆ, ಆದರೆ ಎಳ್ಳೆಣ್ಣೆ ಹಾಕಿದರೆ ಕೂದಲು ಸಾಫ್ಟ್ ಬರ್ತದೆ, ಆಯಿತಾ. ಇದು ಹೆಣ್ಣು ಮಕ್ಕಳು ನೋಡ್ತಾ ಇರ್ತಾರಲ್ಲ ವಿಡಿಯೋ, ಕೆಲವರಿಗೆ ಸಮಸ್ಯೆ ಇರ್ತದೆ. ಆ ಕಾರಣದಿಂದ ಆ ಟಾಪಿಕ್ಕಿಂದ ಈ ಟಾಪಿಕ್ಕಿಗೆ ಬಂದೆ. ಅಂದರೆ ಎಳ್ಳೆಣ್ಣೆ ಹಾಕಿದರೆ ಕೂದಲಿಗೆ ಒಳ್ಳೆಯದು, ಡ್ರೈ ಇದ್ದರೆ ಹೋಗ್ತದೆ ಅಂತ ಹೇಳ್ಕೊಂಡು ಅದನ್ನು ಬಿಡಿ, ಆಯಿತಾ. ನೀವು ಅಡಿಗೆಗೆ ಉಂಟಲ್ಲ ಸಾಸಿವೆ ಎಣ್ಣೆ ಬಳಸ್ತಾ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಲಿಕ್ಕೆಲ್ಲ ಎಳ್ಳೆಣ್ಣೆ ಬಳಸ್ತಾ ಇದ್ರೆ ಉಂಟಲ್ಲ, ದಯವಿಟ್ಟು ಅದು ಖಾಲಿ ಆಗದೇ ಇದ್ದ ಹಾಗೆ ನೋಡ್ಕೊಳ್ಬೇಕು, ಆಯಿತಾ. ಹೀಗೆ ಮಾಡಿದರೆ ಉಂಟಲ್ಲ, ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಮನೆಯಲ್ಲಿ ಖಾಲಿ ಆದರೆ ಉಂಟಲ್ಲ ನಿಮಗೆ ಶನಿ ದೋಷ ಬರ್ತದೆ, ಆಯಿತಾ. ಶನಿ ದೋಷ ಅಂತ ಹೇಳಿದರೆ ಎಲ್ಲರಿಗೂ ಭಯ ಅಲ್ವಾ, ಶನಿ ಅಂತ ಹೇಳಿದರೆ ಎಲ್ಲರಿಗೂ ಭಯ, ಆಯಿತಾ. ಎಲ್ಲ ಗ್ರಹಗಳಿಗಿಂತ ಭಯ ಪಡುವ ಗ್ರಹ ಅಂದರೆ ಶನಿ, ಎಲ್ಲ ದೇವರಿಗಿಂತ ಭಯ ಪಡುವ ದೇವರು ಅಂದರೆ ಶನಿ. ಎಲ್ಲರೂ ಕೂಡ ಆಶಿಸ್ತಾರೆ ಏನಂತ ಹೇಳಿದ್ರೆ ಶನಿಗ್ರಹದ ಒಂದು ಕಾಟ ನಮಗೆ ಬೇಡ ಅಂತ ಹೇಳ್ಕೊಂಡು, ಆಯಿತಾ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಕೆಲವೊಂದು ತಪ್ಪು ಮಾಡ್ತೇವೆ, ಆ ಕಾರಣಕ್ಕೆ ನಮಗೆ ಅದು ಗ್ರಹಚಾರ ಜಾಸ್ತಿ ಆಗ್ತದೆ. ಆದ್ದರಿಂದ ಇವತ್ತಿಂದ ಎಂತ ಮಾಡಿ ಅಂತ ಹೇಳಿದರೆ, ಈ ಎಣ್ಣೆ, ಈ ಎರಡು ಎಣ್ಣೆ ಆಯಿತಾ, ಬೇರೆ ಎಣ್ಣೆ ಕೂಡ ಖಾಲಿ ಆಗಬಾರ್ದು. ನೀವು ತರುವಾಗನೇ ಸ್ವಲ್ಪ ಜಾಸ್ತಿ ತಗೊಬನ್ನಿ, ಒಂದು ಪ್ಯಾಕೆಟ್ ಉಂಟು ಅಂತ ಹೇಳುವಾಗನೇ ಇನ್ನೊಂದು ತಂದು ಇಟ್ಕೊಳ್ಳಿ, ಬಿಟ್ಟರೆ ಫುಲ್ ಖಾಲಿ ಆಗಲಿ ಆಮೇಲೆ ತರುವ ಅಂತ ಹೇಳ್ಕೊಂಡು ಎಣಿಸ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ಎಣ್ಣೆ ಕೂಡ ಮನೆಯಲ್ಲಿ ಖಾಲಿ ಆಗಬಾರ್ದು, ಶನಿಗ್ರಹದ ದೋಷ ಬರ್ತದೆ. ಇವಾಗ ಇನ್ನೊಂದು ವಿಷಯ ಹೇಳಬೇಕಿತ್ತು, ಅದು ಯಾವುದು ಅಂತ ಹೇಳಿದರೆ, ತುಂಬ ಜನರ ಹೆಣ್ಮಕ್ಳು ತಪ್ಪು ಮಾಡ್ತಾರೆ ಇದನ್ನು, ಆ ಕಾರಣದಿಂದ ನಾನು ಇದನ್ನು ಸೇರಿಸ್ತಾ ಇರೋದು. ಏನಂತ ಹೇಳಿದರೆ, ಚಪಾತಿ ಹಿಟ್ಟು ಉಂಟಲ್ಲ, ರಾತ್ರಿ ನೀವು ಕಲಸಿ ಇಡ್ತೀರಲ್ವ, ಅದನ್ನು ಬೆಳಿಗ್ಗೆ ಚಪಾತಿ ಮಾಡಲಿಕ್ಕೆ ಸುಲಭ ಆಗ್ತದೆ, ಚಪಾತಿ ಸ್ಮೂತ್ ಆಗ್ತದೆ ಅಂತ ಹೇಳ್ಕೊಂಡು ರಾತ್ರಿ ಕೆಲವರು ಕಲಸಿಡ್ತಾರೆ. ಆ ಥರ ಯಾವ ಕಾರಣಕ್ಕೂ ಕೂಡ ಕಲಸಲಿಕ್ಕೆ ಹೋಗಬೇಡಿ, ಆಯಿತಾ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಚಪಾತಿ ಹಿಟ್ಟು ಈ ನಾರ್ತ್ ಇಂಡಿಯನ್ಸ್ಗಳೆಲ್ಲ ಇದನ್ನು ಜಾಸ್ತಿ ಮಾಡ್ತಾರೆ. ಏನಂತ ಹೇಳಿದರೆ, ಚಪಾತಿ ಹಿಟ್ಟು ನೀವು ಹಿಟ್ಟನ್ನು ರೌಂಡಾಗಿ ಕಲಿಸ್ತೀರಲ್ವ, ರೌಂಡಾಗಿ ಕಲಸಿ ಅದನ್ನು ನೀವು ಯಾವುದಕ್ಕಾದ್ರೂ ಹಾಕಿ, ಅಂದರೆ ಸ್ಮೂತ್ ಬರಲಿ ಅಂತ ಹೇಳ್ಕೊಂಡು ಕವರಿಗೂ ಅಥವಾ ಯಾವುದಕ್ಕಾದ್ರೂ ಹಾಕಿ ಹಾಗೆ ಇಡ್ತೀರ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮದು ರಾತ್ರಿ ಎಲ್ಲ ಹಾಗೆ ಇರ್ತದೆ, ಬೆಳಿಗ್ಗೆ ನೀವು ಅಡುಗೆ ಇದು ಚಪಾತಿ ಬೇಯಿಸೋದಲ್ವ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೆಗೆಟಿವ್ ಎನರ್ಜಿಗಳು ಅಂದರೆ ತೀರ್ಕೊಂಡವ್ರದ್ದು ಆತ್ಮ ಉಂಟಲ್ಲ, ಯಾವ ವಸ್ತು ಉಂಟು ನೋಡಿ, ರೌಂಡ್ ಆಗಿರ್ತದೆ. ಅವರು ನಾರ್ತ್ ಇಂಡಿಯನ್ಸ್ ಎಲ್ಲ ಹೇಳ್ತಾರೆ, ಯಾವ ವಸ್ತು ರೌಂಡಾಗಿ ಇಟ್ಟಿರ್ತೀರ ನೋಡಿ ಆಹಾರ, ಆ ಆಹಾರದಲ್ಲಿ ಉಂಟಲ್ಲ ಸ್ವಲ್ಪ ನೆಗೆಟಿವ್ ಎನರ್ಜಿ ಎಲ್ಲ ಬರುವ ಚಾನ್ಸಸ್ ಇರ್ತದೆ. ಆ ಕಾರಣದಿಂದ ನೀವು ಲಡ್ಡು ಎಲ್ಲ ರೌಂಡ್ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಚೆಂದ ಇದಾಗಿರ್ತದೆ. ಆ ಕಾರಣದಿಂದ ನೀವು ಒಂದು ವೇಳೆ ಚಪಾತಿ ಹಿಟ್ಟನ್ನು ನಿಮಗೆ ಬೆಳಿಗ್ಗೆ ಪುರ್ಸೊತೇ ಇಲ್ಲ, ಸಾಯಂಕಾಲನೇ ಕಲಸಿಡಬೇಕು, ರಾತ್ರಿನೇ ಕಲಸಿಡಬೇಕು ಅಂತ ಹೇಳಿದ್ರೆ ರೌಂಡಾಗಿ ಕಲಸಿಡಬೇಡಿ. ಕಲಸಿ ಅಲ್ಲ ಆದ ನಂತರ ಉಂಟಲ್ಲ, ನೀವು ನಿಮ್ಮ ಬೆರಳಿನ ಅಚ್ಚು ಉಂಟು ನೋಡಿ, ನಿಮ್ಮ ಕೈ ಬೆರಳಿನ ಅಚ್ಚು ಚಪಾತಿಯ ಇದು ಹಿಟ್ಟಿಗೆ ಒತ್ತಬೇಕು ಆಯಿತಾ. ಆವಾಗ ಆ ಬೆರಳಿನ ಅಚ್ಚು ಅದರಲ್ಲಿ ಬಿದ್ದರೆ ಏನಾಗ್ತದೆ ಅಂತ ಹೇಳಿದರೆ, ಈಗ ತೀರ್ಕೊಂಡವರು ಅಥವಾ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ, ಇದು ನನಗಂತ ಇಟ್ಟಿದ್ದ ಆಹಾರ ಅಲ್ಲ, ಬೇರೆಯವ್ರದ್ದು ಅಂತ ಹೇಳ್ಕೊಂಡು ಅದು ಮುಟ್ಲಿಕ್ಕೆ ಹೋಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೌಂಡಾಗಿ ಹಾಗೆ ಬಿಟ್ಟಿದ್ರೆ ಉಂಟಲ್ಲ, ನೆಗೆಟಿವ್ ಎನರ್ಜಿ ಎಲ್ಲ ಬರುವ ಚಾನ್ಸಸ್ ಇರ್ತದೆ. ಆ ಆಹಾರವನ್ನು ನೀವು ಬೆಳಿಗ್ಗೆ ಎದ್ದು ತಿಂದರೆ ನಿಮ್ಗೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಗುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಆದಷ್ಟು ಫ್ರೆಶ್ ಆಗಿ ಚಪಾತಿ ಹಿಟ್ಟನ್ನು ಕಲಸಿ ಅಡುಗೆ ಮಾಡಿ ಊಟ ಮಾಡಿ ಅಂತ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ವಸ್ತು ಅಡುಗೆ ಮನೆಯಲ್ಲಿ ಖಾಲಿ ಆಗಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಜನ ಹೆಣ್ಣು ಮಕ್ಕಳಿಗೆ ಈ ವಿಡಿಯೋವನ್ನು ಕಳಿಸಿ. ಯಾಕಂತ ಹೇಳಿದರೆ ತುಂಬ ಜನ ಹೆಣ್ಣು ಮಕ್ಕಳಿಗೆ ಈ ವಿಷಯ ತಿಳಿದಿರುವುದಿಲ್ಲ. ಆ ಕಾರಣದಿಂದ ನಿಮಗೆ ಗೊತ್ತಿದ್ದರೆ ಗೊತ್ತಾಗಿದೆ ವಿಡಿಯೋ ನೋಡಿಕೊಂಡು ಅಂತ ಹೇಳ್ಕೊಂಡು, ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಈ ವಿಡಿಯೋವನ್ನು ಕಳಿಸಿ. ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನನಗೆ ಗೊತ್ತಿಲ್ಲದ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಗೊತ್ತಿಲ್ಲದೆ ಇರುವ ಮಾಹಿತಿಯನ್ನು, ಅಂದರೆ ನೀವು ಕೆಲವರು ಕಮೆಂಟಲ್ಲಿ ಕೇಳಿರ್ತೀರಾ, ಅದರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದರೆ ನಾನು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಕರೆಕ್ಟಾಗಿ ನಿಮಗೆ ಅರ್ಥ ಆಗುವ ಹಾಗೆ ಬಿಡಿಸಿ ಬಿಡಿಸಿ ಹೇಳಿಕೊಡ್ತೇನೆ. ಆ ಅರ್ಧಂಬರ್ಧ ಯಾವ ವಾಕ್ಯವನ್ನು ಕೂಡ ಹೇಳುವುದಿಲ್ಲ. ನಿಮಗೆ ಯಾವ ಇದು ವಿಡಿಯೋ ಬೇಕು ನೋಡಿ, ಅದನ್ನು ನಾನು ಕ್ಲಿಯರ್ ಆಗಿ ನಿಮಗೆ ಸರಿಯಾಗಿ ಮನಸ್ಸಿಗೆ ಅರ್ಥ ಆಗುವ ಹಾಗೆ ಹೇಳಿಕೊಡ್ತೇನೆ. ಅರ್ಧ ನುಂಗಿ ಅರ್ಧ ಹೇಳೋದು ಎಲ್ಲ ಮಾಡುವುದಿಲ್ಲ. ಆ ಕಾರಣದಿಂದ ನಿಮಗೆ ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.